ತ್ರೇತಾಯುಗದಲ್ಲಿ ರಾಮ ಅವತಾರ ಎತ್ತಿ ಬಂದ, ದ್ವಾಪರ ಯುಗದಲ್ಲಿ ಕೃಷ್ಣ ಅವತಾರ ಎತ್ತಿ ಬಂದ, ಕಲಿಯುಗಕ್ಕೆ ಕಲ್ಕಿ ಅವತಾರ ಎತ್ತಿ ಬರ್ತಾನೆ ಅಂತ ಕಾಯ್ತಾ ಇದ್ದೀರಾ? ಅವನು ಬರೋ ಮುಂಚೆನೆ ಅವನಿಗೆ ಟಕ್ಕರ್ ಕೊಡೋಕೆ ಒಂದು ಹೊಸ ನಿಗೂಢ ಜಗತ್ತು ಸೃಷ್ಟಿಯಾಗಿ ದಶಕಗಳೇ ಕಳೆದಿವೆ. ಇದು ಕನಸುಗಳನ್ನ ರೂಪಿಸುವ ಮತ್ತು ಅದೇ ಕನಸುಗಳಿಗೆ ಅಡ್ಡಿಯನ್ನುಂಟು ಮಾಡುವ ಅಪರೂಪದ ಎಕ್ಸ್ಟ್ರಾಡಿನರಿ ಶಕ್ತಿ. ಈ ನಿಗೂಢ ಜಗತ್ತಿನ ಕರಿನೆರಳಿನ ಛಾಯೆ ಮುಂದೊಂದು ದಿನ ಮಾನವ ಸಮುದಾಯವನ್ನೇ ಕತ್ತಲೆಗೆ ದೂಡಿ ಅದರದ್ದೇ ಆದ ಸಾಮ್ರಾಜ್ಯ ಕಟ್ಕೊಂಡ್ಬಿಡುತ್ತೆ. ಎಸ್ ಫ್ರೆಂಡ್ಸ್, ಇದು ಡಿಜಿಟಲ್ ಯುಗ. ಇದು ಬೈಟ್ಸ್ ಮತ್ತು ಪಿಕ್ಸೆಲ್ಗಳು ಆಳುವ ಜಗತ್ತು. ಅದು ಕೇವಲ ನಮ್ಮ ಕೆಲಸವನ್ನಷ್ಟೇ ಅಲ್ಲ, ನಮ್ಮ ಚಿಂತನೆ, ನಮ್ಮ ಸಂವಹನ, ನಮ್ಮ ಕನಸುಗಳಿಗೆ ಒಂದೊಳ್ಳೆ ಆಕಾರವನ್ನು ಸೃಷ್ಟಿಸುತ್ತೆ. ಆದರೆ ಅತಿಯಾದ್ರೆ ಅಮೃತಾನೂ ವಿಷ. ಟೆಕ್ನಾಲಜಿ, ಸೋಷಿಯಲ್ ಮೀಡಿಯಾ, ಸ್ಮಾರ್ಟ್ಫೋನ್ಗಳೊಂದಿಗೆ ಕಾಲ್ಪನಿಕ ಜಗತ್ತಿನಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೇವೆ. ಈ ನಿಗೂಢತೆಗಳ ಆಚೆಗೆ ಒಂದು ವಾಸ್ತವಿಕ ಜಗತ್ತಿದೆ ಅನ್ನೋದನ್ನ ಮರೆತು ಬಿಟ್ಟಿದ್ದೇವೆ. ಎಸ್ ಫ್ರೆಂಡ್ಸ್, ನಾವಿವಾಗ ಹೇಳಕೊರಟಿರೋದು ಡಿಜಿಟಲ್ ಪ್ರಪಂಚದ ಕತೆ. ಇಲ್ಲಿ ಪ್ರತಿ ಬೈಟ್ನಲ್ಲೂ ಒಂದೊಂದು ಕತೆ, ಪ್ರತಿ ಕೋಡ್ನಲ್ಲೂ ಒಬ್ಬೊಬ್ಬರ ಭವಿಷ್ಯ ಇದೆ. ಇದು ವರ್ಚುವಲ್ ಮತ್ತು ವಾಸ್ತವ ಜಗತ್ತುಗಳ ನಡುವಿನ ಸಂಘರ್ಷದ ಕತೆ.
ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, let's get into the topic.
Technology ಅನ್ನೋದು ಆಧುನಿಕ ಜಗತ್ತಿಗೆ ಒಂದು ವರ. ಅದರ ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅದರಿಂದ ಸಾವಿರ ಉಪಯೋಗಗಳಿವೆ. ಬರೀ ಕೆಟ್ಟದ್ದನ್ನ ಹೇಳಿದ್ರೆ ಅತಿಶಯೋಕ್ತಿ ಆಗ್ಬಿಡುತ್ತೆ. ಹೆಂಗಂತೀರಾ? ಡಿಜಿಟಲ್ ಮೀಡಿಯಾ, ಸ್ಮಾರ್ಟ್ಫೋನ್ಗಳು ಬಂದ ಮೇಲೆ ಕಲಿಕೆ ಅನ್ನೋದು ಕೇವಲ ಒಂದು ಕ್ಲಿಕ್ನ ಅಂತರದಲ್ಲಿದೆ. ಪ್ರಪಂಚದ ಯಾವುದೋ ಒಂದು ಮೂಲೆಯಲ್ಲಿರುವ ವ್ಯಕ್ತಿಗೆ ಇವತ್ತು ನಾವು ಸಂಪರ್ಕ ಮಾಡ್ಕೊಂಡು ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದೀವಿ ಅಂದ್ರೆ ಅದು ಟೆಕ್ನಾಲಜಿ ನೀಡಿದ ಶಕ್ತಿ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಯೊಬ್ಬ ಟಾಪ್ ಪ್ರೊಫೆಸರ್ನಿಂದ ಆನ್ಲೈನ್ ಕ್ಲಾಸ್ನಲ್ಲಿ ಕಲಿತು ಏನೋ ಒಂದು ದೊಡ್ಡ ಸಾಧನೆ ಮಾಡ್ತಾ ಇದ್ದಾನೆ ಅಂದ್ರೆ ಅದು ಟೆಕ್ನಾಲಜಿ ನೀಡಿದ ಶಕ್ತಿ. ಅದ್ಯಾರೋ ಒಬ್ಬರಿಗೆ ಒಂದು ದೊಡ್ಡ ರೋಗ ಬಂದಿದೆ, ಅದು ಯಾವುದು ಅಂತ ಪತ್ತೆ ಹಚ್ಚೋಕೆ ಬಳಸೋ AI technology, artificial intelligent technology ಕೂಡ ಒಂದು ಟೆಕ್ನಾಲಜಿನೇ. Global connectivity, empowering creativity, network supporting, remote works, e learning, access to information, health monitoring, telemedicine, automation and efficiency, industrial revolution, ಪ್ರತಿದಿನ ನಾವು ಬಳಸೋ ಜಿಯೋಗ್ರಫಿಕಲ್ ಮ್ಯಾಪ್ಸ್ ಅಷ್ಟೇ ಅಲ್ಲದೆ ನಮ್ಮ ದೈನಂದಿನ ಪ್ರತಿ ಕೆಲಸ ಕಾರ್ಯಗಳನ್ನು ಸರಳಗೊಳಿಸ್ತಾ ಇದೆ. ಟೆಕ್ನಾಲಜಿ ಅನ್ನೋದು ಹೇಳೋಕೆ ಒಂದು ಟೂಲ್, ಆದರೆ ಅತಿ ಕಠಿಣಾತಿ ಕಠಿಣ ಕೆಲಸಗಳನ್ನು ತುಂಬ ಸುಲಭ ಮಾಡಿಬಿಡುತ್ತೆ. ಅದನ್ನ ಜಾಣ್ಮೆಯಿಂದ ಬಳಸೋದನ್ನ ಕಲಿಬೇಕು. ಅದನ್ನ ಬಿಟ್ಟು ನಾವಿವತ್ತು ಇದನ್ನ ಎಷ್ಟು ಕೆಟ್ಟದಾಗಿ ಬಳಸ್ತಾ ಇದ್ದೀವಂದ್ರೆ ಅದಕ್ಕೆ ಯಾವುದೇ ಲಿಮಿಟ್ಸ್ ಇಲ್ಲ. ಟೆಕ್ನಾಲಜಿಯಿಂದ ಪ್ರಾಬ್ಲಮ್ಸ್ ಎಲ್ಲಿವರೆಗೂ ಇರಲಿಲ್ಲ ಅಂದ್ರೆ ಅದು ಸ್ಮಾರ್ಟ್ಫೋನ್ಗಳು ಬರೋವರೆಗೂ ಇರಲಿಲ್ಲ. ಒಂದು ಕಡೆ ಫೋನ್ಗಳು ದಿನದಿಂದ ದಿನಕ್ಕೆ ಸ್ಮಾರ್ಟ್ ಆಗ್ತಾ ಇದ್ರೆ ಮನುಷ್ಯ ಬೇಕೂಪನಾಗ್ತಾ ಇದ್ದಾನೆ. ಇದು ಕೇಳೋದಕ್ಕೆ ಹಾರ್ಶ್ ಅನಿಸ್ಬಹುದು, ಬಟ್ ಇದೇ ರಿಯಾಲಿಟಿ, the sad reality.
2617. ನಿಮಗೆ ಗೊತ್ತಾ ಈ ನಂಬರ್ನ ಅರ್ಥ ಏನು ಅಂತ? ಇದು ಆ ನಂಬರ್, ಒಬ್ಬ ವ್ಯಕ್ತಿ ದಿನಕ್ಕೆ ತನ್ನ ಮೊಬೈಲ್ ಸ್ಕ್ರೀನ್ನ ಟಚ್ ಮಾಡುವಂಥ ಟೈಮ್ ಇದು. 2016ರ ರಿಪೋರ್ಟ್ ಇದನ್ನ ಹೇಳುತ್ತೆ. ರೀಸೆಂಟ್ ಡಾಟಾ ಚೆಕ್ ಮಾಡಿದೆ, ಬಟ್ ಎಲ್ಲೂ ಸಿಗಲಿಲ್ಲ. ಆದರೆ ಸರ್ಚ್ ಮಾಡ್ತಾ ಮಾಡ್ತಾ ಗೊತ್ತಾಗಿದ್ದೇನು ಅಂದರೆ, ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಸರಾಸರಿ 5 ಗಂಟೆ 45 ನಿಮಿಷಗಳ ಕಾಲ ಮೊಬೈಲನ್ನು ಯೂಸ್ ಮಾಡ್ತಾ ಇದ್ದಾನೆ. ಅಕಸ್ಮಾತ್ ನಿಮ್ಮ ಲಕ್ ಚೆನ್ನಾಗಿತ್ತು, ಇನ್ನೂ 50 ವರ್ಷ ಏನಾದರೂ ನೀವು ಬದುಕಿದ್ದೆ ಆದರೆ ನಿಮ್ಮ ಅಮೂಲ್ಯ ಜೀವನದ 10 ವರ್ಷಗಳನ್ನ ಫೋನ್ ಯೂಸ್ ಮಾಡೋದ್ರಲ್ಲಿ ಕಳೆದು ಬಿಡಬೇಕಾಗತ್ತೆ. ಫೇಸ್ಬುಕ್ನ ಡೆವಲಪರ್ ಮಾರ್ಕ್ ಜುಕರ್ಬರ್ಗ್ ಗೊತ್ತಾ? ನಮ್ಮಂತೆ ಫೇಸ್ಬುಕ್ ನೋಡ್ತಾ ಕೂರಲ್ಲ. ಯಾಕೆ ಗೊತ್ತಾ? ಅವನಿಗೆ ಗೊತ್ತು ಅದರಲ್ಲಿ ಏನಿಲ್ಲ, ಅದು ಬಕ್ವಾಸ್ ಅಂತ. ಬಟ್ ಅವನು ಬ್ಯುಸಿ ಆದ, ಎಲ್ಲಿ ಇನ್ನೂ ಯಾವ ಫೀಚರ್ಸ್ನ ಆ್ಯಡ್ ಮಾಡಿದ್ರೆ ಇವರನ್ನ ಫೇಸ್ಬುಕ್ ನೋಡ್ತಾನೆ ಕೂರಿಸಬಹುದು ಅಂತ. ನಾವೆಲ್ಲ ಕೇಳಿದೀವಿ, ಹಿಂದೆ ನಾವು ಬ್ರಿಟಿಷರ ಗುಲಾಮರಾಗಿದ್ವಿ ಅಂತ. ಬಟ್ ಇವಾಗ ನಾವು ನೋಟಿಫಿಕೇಶನ್ಗಳ ಗುಲಾಮರಾಗಿ ಬಿಟ್ಟಿದ್ದೀವಿ ಕಣ್ರಿ. ಈ ದುನಿಯಾದಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಎಡಿಕ್ಷನ್ ಇದೆ. ಒಬ್ಬರಿಗೆ ಇನ್ಸ್ಟಾ, ಫೇಸ್ಬುಕ್ ರೀಲ್ಸ್ಗಳ ಎಡಿಕ್ಷನ್ ಆದರೆ, ಇನ್ನು ಕೆಲವರಿಗೆ ಗುಟ್ಕಾ, ಸಿಗರೇಟ್, ಸಾರಾಯಿ ಎಡಿಕ್ಷನ್. ಒಂದು ನೆನ್ಪಿಟ್ಟುಕೊಳ್ಳಿ, ಸಿಗರೇಟ್ ಬರೀ ನಿಮ್ಮ ಲಂಗ್ಸ್ನ ಹಾಳು ಮಾಡುತ್ತೆ. ಆದರೆ ವಿಪರೀತ ಸೋಷಿಯಲ್ ಮೀಡಿಯಾ, ಸ್ಮಾರ್ಟ್ಫೋನ್ಗಳ ಬಳಕೆ ನಿಮ್ಮ ಜೀವನಾನೇ ಹಾಳು ಮಾಡಿಬಿಡುತ್ತೆ. ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದ ಅತಿಯಾದ ಬಳಕೆ ಆಂಗ್ಸೈಟಿ, ಡಿಪ್ರೆಷನ್, ಲೋನ್ಲಿನೆಸ್ಗೆ ಕಾರಣ ಆಗ್ಬಿಡುತ್ತೆ. ಅಲ್ಲದೆ ಸೈಬರ್ ಸೆಕ್ಯುರಿಟಿ, ಪ್ರೈವಸಿ ರಿಸ್ಕ್ನಂಥ ಡಿಜಿಟಲ್ ಮಾಫಿಯಾಗಳಿಂದ ಅದೆಷ್ಟೋ ಜನ ಹಣ ಕಳ್ಕೊಂಡಿದ್ದಾರೆ. ಇನ್ನು ಕೆಲವರು ಮಾನ ಕಳ್ಕೊಂಡು ಬದುಕಕ್ಕಾಗದೆ ಪ್ರಾಣನೇ ಕಳ್ಕೊಂಡಿದ್ದಾರೆ. ಒಂದ ಎರಡ ಮಿಸ್ಇನ್ಫಾರ್ಮೇಶನ್, ಫೇಕ್ನೆಸ್ನಂತಹ ಎಡವಟ್ಟಿಂದ ಒಮ್ಮೆಲೆ ಗಲಭೆಗಳು ಸೃಷ್ಟಿಯಾಗಿ ಬಿಡ್ತವೆ. Crime and terrorism, job insecurity, social disconnection, digital media manipulation, social ಅಲಿಗೇಷನ್ನಂತಹ ಸಾವಿರ ಸಾವಿರ ಡಿಸ್ಅಡ್ವಾಂಟೇಜ್ಗಳನ್ನ ನಾವಿವತ್ತು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೇವೆ. ಇಷ್ಟೆಲ್ಲ ಡಿಸ್ಅಡ್ವಾಂಟೇಜ್ಗಳ ಮಧ್ಯ ಒಂದು ದೇಶ ಪ್ರಗತಿ ಹೊಂದಬೇಕಾದ್ರೆ ಟೆಕ್ನಾಲಜಿ ಪಾತ್ರ ಬಹಳ ದೊಡ್ಡದು. ಅದನ್ನ ಬಳಸಬೇಡಿ ಅಂತ ನಾನೆಲ್ಲೂ ಈ ವಿಡಿಯೋದಲ್ಲಿ ಹೇಳಿಲ್ಲ. ಬಟ್ ಅವುಗಳ ಎಫೆಕ್ಟ್ ನಾವು ಅವುಗಳನ್ನ ಹೇಗೆ ಬಳಕೆ ಮಾಡ್ತಾ ಇದ್ದೇವೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ಒಂದೊಳ್ಳೆ ದೃಷ್ಟಿಕೋನ ಇಟ್ಕೊಂಡು ಡಿಜಿಟಲ್ ಮೀಡಿಯಾದ ಸಮರ್ಪಕ ನೈತಿಕ ಬಳಕೆ ಆಗಿದ್ದೇ ಆದರೆ ಅದರಿಂದ ಆಗುವಂತಹ ಸಮಸ್ಯೆಗಳನ್ನ ಒಂದು ಮಟ್ಟಿಗೆ ಕಡಿಮೆ ಮಾಡಬಹುದು.